Audio Jungle. Audio Jungle.
ಇರಿ.
ಹೆಂಗೋಗುತ್ತೆ ರಂಗವ್ವ ನೋಡು.
ರಂಗವ್ವ, ಏರೋಪ್ಲೇನ್ ಹೆಂಗ್ ಹೋಗುತ್ತೆ?
ಶಿರಡಿಗೆ ನೀನು ಹೋಗ್ಬೇಕು ತಾನೆ ಏರೋಪ್ಲೇನಲ್ಲಿ?
ಮಾತಾಡು.
ಹೆಂಗೋಯ್ತು? ನೀನು ಹೋಗ್ಬೇಕು ತಾನೆ, ನೀನು ಎತ್ಕೆ ಓಡಾಡೋರು.
ಹೆಂಗ್ ಹೋತ್ ರಂಗವ್ವ?
ಸೊಂಟಕ್ಕೆ ರಯ್ಯ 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 ಅಂತ.
ಆ?
ಇರುವಾಗ ನನ್ನವರು, ಹೋದಾಗ ಯಾರಿವರು? ಯಾರು ಅಂತ ಹೇಳಕ್ಕ. ಇರುವಾಗ ಬಲ್ಲವರು, ಹೋದಾಗ ತಿಳಿಯವರು.
ರಂಗವ್ವ. ರಂಗವ್ವ, ಕ್ಯಾಕರ್ನಾಥ ಬುಡ್ಡ ಮರ್ಗಯ್ಯನು ಅನ್ನು.
ಹೇಳ್ತಾರೆ.
ಕ್ಯಾಕರ ಬುಡ್ಡ ಮರ್ಗಯ್ಯನು ಕ್ಯಾಕರುನಾಥ.
ಬುಡ್ಡ ಬಂದೆ.
ಹಂಗಂದ್ರೆ ಏನಕ್ಕ?
ಅದೊಂದು ಮಾತು ಹಂಗೆ.
ಹಂಗಂದ್ ಮಾತು ಹಂಗೆ.
ಏನು ಮಾತು? ಕ್ಯಾಕರುನಾಥ ಬುಡ್ಡ ಮೃಗಯ್ಯ, ಯಾರಿಗೂ ಗೊತ್ತಿಲ್ಲ ಈ ಮಾತು ಅಂತ.
ಫೋನ್ ಬಂದ್ರೆ ಇಕ್ಕ. ಮತ್ತೆ ರಂಗವ್ವನ ಕತೆ.
ರಂಗವ್ವ, ನಿನ್ ಫ್ಲೈಟ್
ರಂಗವ್ವನ ಜೊತೆ ಮಾತುಕತೆ. ಹಾ, ರಂಗವ್ವನ ಜೊತೆ.
ರಂಗವ್ವನ ಜೊತೆ ಪ್ರೇಮಜಿ ಪ್ರೇಮಜಿ ಅವರು ಆಕಾಶವಾಣಿ ಜೊತೆ ಮೀಟ್ ಮಾಡೋಣ ಬನ್ನಿರಿ.
ಮಾತುಕತೆ. ಮಾಡ್ಕೊಂಬಂಗಿರ್ತಾರೆ. ಹಾ, ಬನ್ನಿರಿ, ಕರೆದುಕೊಂಡು ಹೋಗಿರಿ, ಅಮ್ಮನನ್ನು ನೋಡಿರಿ. ತೆಗೆದು ಬಿಸಾಕಿ ನಿಮ್ದ ಅಂದಿದ್ದು
ನಿನ್ನ.
ಇದರಲ್ಲಿ ಗಿಡಗಳು ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ. ಸ್ವಂತ ಮನೆ ಆದ್ರೆ ಹಿಂಗೆ ಬೆಳೆಸ್ಕೋಬೋದು. ನೋಡಿ, ಮನಿ ಪ್ಲ್ಯಾಂಟು ಇಲ್ಲಿಂದ ಹೆಂಗೆ ಬಂದಿದೆ. ಹಾಯ್ ಹಾಯ್ ಗುಂಡ, ಬಾ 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 ಗುಂಡ, ಬಾ ಬಾ ಗುಂಡ, ತುಳಸಿ ಗಿಡ. ಬೌ, ಹೊಸಬ್ರು ಬಂದಾರೆ, ಯಾಕೆ ನಾನು ವಿಡಿಯೋ ಮಾಡ್ತಾ ಇದೀಯ ಅಂತ ಹೇಳ್ತಾ ಇದ್ದೀನಿ. ನಾನು ಒಳಗಡೆ ಹೋಗ್ತಾ ಇದ್ದೀನಿ ಗುಂಡ. ಇದು ಯಾಕೆ ಹಿಡಿತಾ ಇದೆಯಾ ನನ್ನ ಅಂತ. ಓ ಬೋ ಬೋ ಅಂತ. ಮೇಲುಗಡೆ ಇದು ನಮ್ಮ ಮೊಮ್ಮಗ ಎಮ್ಮೆ ಕುಂಡ.
Hello guys.
ಹ್ಞೂ, ಗೊಯ್ಡ್ಸ್. ಇದು ನಮ್ಮ ಹೆಮ್ಮೆ ಕುಂಡ. ಅಲ್ಲಿ ರಾಘವೇಂದ್ರ ಫೋಟೋ ಇಟ್ಟಿದ್ದಾರೆ, ಅಲ್ಲಿ ಕುದುರೆ ಫೋಟೋ ಇಟ್ಟಿದ್ದಾರೆ, ಇಲ್ಲಿ ಆನೆ, ಇಲ್ಲಿ ಸೋಕೇಸು.
ನಿಜವಾಗ್ಲೂ ಬರ್ತಾಳೆ.
ಇಲ್ಲಿ ಹಸು ನೋಡಿ, ಹಿತ್ತಾಳೆದು.
ಗೊಂಬೆ ಇಲ್ಲಿ ಕೂತ್ಕೊಳ್ಳೋದು. ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಏನನ್ನು ನಾನು ಬೇಡದೆ. ಬಾಗ್ಲಾಕೋಣ, ಸೊಳ್ಳೆ ಬರ್ತವೆ. ಇವರು ಕೂತಿದ್ದಾರೆ. ದೇವ್ರ ಮನೆ ಇದು. ಇಲ್ಲಿ ಮೇಲೆ ರಾಘವೇಂದ್ರಾಯ ಪೂಜ್ಯಾಯ ಭಜತಾಂ ಕಲ್ಪವೃಕ್ಷಾಯ ಅಂತ.
ಯಾಕವ್ವ?
ಹೋಗ ಅಲ್ಲಿಗೆ. ಸುಮ್ಮನಿರು, ಅಲ್ಬೇಡ.
ನೀವು ನಾಳೆ ಸಂಜೆ
ನಾನಿಲ್ವ ಸುಮ್ಮನೆ.
ಹ್ಞೂ, ನಾನಿಲ್ವ, ಸುಮ್ಮನಿರು. ನೋಡ್ಕೊತೀಯ ನೀನು ಬಿಟ್ಟೋದ್ರೆ?
ಅಕ್ಕಿ ಹಾಕ್ತೀನಿ.
ಹಾಂ.
ಅಂತ ಉಳ್ಳಾಗಡ್ಡೆ ಪಚ್ಚ ಮಾಡ್ತೀನಿ.
ಹ್ಞೂ, ಇಳ್ಳಿ ಪಜ್ಜಿ ಮಾಡ್ತೀನಿ. ಒಂದು ಲೋಟ ಅಕ್ಕಿ ಹಾಕಿ ಇಳ್ಳಿ ಪಜ್ಜಿ ಮಾಡುತ್ತಂತೆ.
ಬರ್ತಡೇ ದಿನ ಅಳಂಗಿಲ್ಲ ಕಣಕ್ಕ.
ಊಟ ಹಾಕುತ್ತಂತೆ ನೋಡಿ.
ಅಕ್ಕ, ಇದು.
ಕುಳ್ಳೆ ಪಜ್ಜಿ ಮಾಡ್ತಿದ್ದೆ, ಕುಳ್ಳೆ ಪಜ್ಜಿ. ಮತ್ತೆ ಎದ, ಮತ್ತೆ ಅಡುಗೆ ಮಾಡು ನಮಗೆ ಊಟಕ್ಕಿಕ್ಕೋ. ಎದಳಕ್ಕ, ಅಡುಗೆ ಮಾಡೋಗು ಮತ್ತೆ.
ನೀವೇ ಮಾಡುವ.
ಹಾಂ, ಹೋಗ ಬಬಲು, ನೀನ ರಂಗವ್ವನ ಸಹಾಯ ಮಾಡು ಅಡುಗೆ ಮಾಡೋಕ್ಕೆ. ಹಾಂ.
ಯಾಕೆ ಬಂದೆವು?
ಬಬಲು, ಆಚೆ ಕಡೆ ಲೈಟ್ ಹಾಕ್ ಮಾಡ. ಹಾಯ್, ಹೊರಗಡೆ ಲೈಟ್ ಹಾಕ್ ಮಾಡು. ಕಸ ಹೊಡಿ ಇಲ್ಲ ಒಂಚೂರು ಮಂಕ್ಯಾನ.
ನೀವೇನು ಮಂಕತ್ತರ?
ಇಲ್ಲೇ ಮಂಕ್ಯತೀವಿ, ಇನ್ನೆಲ್ಲಿ ಮಂಕ್ಯತಾರೆ?
ನೀವಿಬ್ರು ಮ್ಯಾಲ್ ಮಕ್ಕಳಿ, ನಾನೆಷ್ಟು ಕಸ ಗುಡಿಸ್ತೀನಿ.
ರಂಗಮ್ಮರ್ರೇ, ಎದಲ್ಲಿ ಅಡುಗೆ ಮಾಡಿ ಊಟ ಮಾಡಿಲ್ಲ ನಾವು.
ರಂಗವ್ವ, ಹುಚ್ಚು ಇಟ್ಕೊಳಂಗಿಲ್ಲ ನೀನು. ನಾನು ನಿನ್ ಬಟ್ಟೆನ
ಕುಂಡಿ ಬಿಡ್ಕೊಂಬಂಗಿರ್ತಾರೆ ಎಲ್ಲರೂ, ಆಶೀರ್ವಾದ ತಗೊಳ್ಳಿ ಅಂತ.
ರಂಗವ್ವ, ರಂಗವ್ವ.
ಕುಂಡಿ ಆಶೀರ್ವಾದ ಎಲ್ಲರಿಗೂ. ಬಂದಡಿಕೆ ದರ್ಶನ ದರ್ಶನ ಕೋರಿ ಬಂದಿರುವೆ ಅಮ್ಮ ಎಂದರೆ ಏನೋ ವರ್ಷವು ನಮ್ಮ ಪಾಲಿಗೆ ಅವಳೇ ದೈವ. ಕರೆಕ್ಟಾಗಿ ಗುಡ್ಸು ಬಬ್ಲು, ನೋಡಲಿ ಗುಡ್ಸಿಲ್ಲ. ಅವಳೇ ದೈವವು. ಹಾಯ್ ಅಂತ ಹೇಳಕ್ಕ.
ಹಾಯ್.
ಹಾಯ್, ಬನ್ನಿ ನನ್ನ ಗೆಳೆಯರೇ ಅಂತ ಹೇಳು.
ಹಾಯ್.
ಸುಮ್ಮನಿರು ಬಬ್ಲು, ಮಾತಾಡಕ್ಕ. ಹುಳ್ಳಿ ಪಜ್ಜಿ ಮಾಡು, ಬೇಗ ಅನ್ನ ಮಾಡು, ಊಟ ಹಾಕಿ ಊಟ ಮಾಡು. ಅವಾಗ ಒಂದು ಸಾರು ಮಾಡ್ತಿದ್ದಲ್ಲ, ಹಂಗೆ ಮಾಡು, ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟು. ಪಟ ಪಟ ಅಂತ ಊಟ ಮಾಡಿ ಚಟ ಚಟ ಅಂತ ಹೋಗೋಣ. ಪಟ ಪಟ್ ಚಟ ಚಟ್ ಅಂತ.
ಅದೇ
<laughs> ನೋಡಿ ವಯಸ್ಸಾದವ್ರ ಕತೆ ನೋಡಿ, ಕತೆ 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 ಎಲ್ಲ ವ್ಯತೆ ಅನ್ನೋ ಥರ.
ತರ್ಸಿದ್ದು.
ಅಮ್ಮ ಎಂದರೆ ಹೀಗೆ ಮಲಗಿದ್ದಾರೆ, ಸಣ್ಣ ಮಗು ಥರ ಆಗಿದೆ. ನೋಡೋಕೆ ಬೇಜಾರನೂ ಆಗುತ್ತೆ.
Hi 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 hi.
ಎಲ್ಲದಕ್ಕೂ ಅಡ್ಡ ಮಾಡ್ತಾನೆ ಇವನು. ನೋಡಿ, ಇವನು ಹಾಸ್ಕೊಂಡು ಮಲ್ಕೊಂಡಾತಲೆ.
ನಂಬರ್ ಇಲ್ಲಿ.
ಹಾಸ್ಕೊಂಡು ನಿದ್ದೆ ಹೊಡಿಯೋಕ್ಕೆ ಮಲಗಿ ಆಯಿತು ನೋಡಿ. Hi hi.
Hello guys.
ಹ್ಞೂ, ಅಲ್ಲ ಗೈಡ್ಸ್ ಬನ್ನಿ. ಬಾಯ್ ಎಲ್ಲರಿಗೂ, ಟೇಕ್ ಕೇರ್, ಬಾಯ್ ಬಾಯ್.
ರಂಗಮ್ಮ ಹಂಗೆ ಚುಚ್ಚಾಕ ರಂಗಮ್ಮ.
ನನ್ನ ಮಗಳ ಕೂಡ ಬರ್ತಡೇ ಕೂಡ ಇದೆ ಬೆಳಗ್ಗೆ. ನಮ್ಮಮ್ಮ ಆಶೀರ್ವಾದ ಮಾಡ್ತಾ ಎಲ್ಲರೂ ಚೆನ್ನಾಗಿರಿ ಅಂತ. Thank you, take care, bye bye ಎಲ್ಲರಿಗೂ, ಬಾಯ್ ಬಾಯ್. ನನ್ನ ಮಗಳು ಅಳ್ತಾ ಇದ್ದಾಳೆ, ಅವರಪ್ಪ ಬೈದರು ಅಂತ, ಬೆಳಗ್ಗೆ ಬೇಗ ಬರಬೇಕು ಸ್ಕೂಲಿಗೆ ಹೋಗೋಕ್ಕೆ ಅಂದಿದ್ದಕ್ಕೆ. ಎಲ್ಲರಿಗೂ ಬಾಯ್ ಬಾಯ್, thank you. ಎಲ್ಲರೂ ಕೂಡ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಪೂರ್ತಿ ವಿಡಿಯೋ ನೋಡಿ ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. <laughs> ನಮ್ಮಮ್ಮ ರಾಣಿ ಥರ ಮಲಗಿದ್ದಾರೆ. ರಾಣಿ ಹಂಗೆ ಹಾಯಾಗಿ ಮಲಗಿರು ನೀನು, ರಾಣಿ ಹಂಗೆ ಮಹಾರಾಣಿ ಹಂಗೆ ಆಯಾಸ ಪಡದಿರು ನೀನು ಮಹಾರಾಣಿ ಹಂಗೆ ಅಂತ. ಇವನು ಕೀ ಮುಚ್ಚಿಟ್ಕೆತ ಅವ್ನು ನೋಡಲ್ಲಿ. Okay, bye bye.
ಸಚ್ಚಮ್ಮಮ್ಮನೇ ಹೇಳಿ.